ರಾಜ್ಯ ಸರ್ಕಾರ ಗ್ಯಾರಂಟಿ ಗುಂಗಲ್ಲಿ ಅಭಿವೃದ್ಧಿ ಮರೆತಿದೆ. ಕಾಲುವೆಗೆ ನೀರು ಬರೋದು ದೂರವಿರಲಿ, ನೆನೆಗುದಿಗೆ ಬಿದ್ದ ಕಾಮಗಾರಿ ಮರು ಆರಂಭ ಮಾಡಿಲ್ಲ ಎಂದು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಕಿಡಿಕಾರಿದ್ರು. ಅವರು ಪಟ್ಟಣದಲ್ಲಿ ಮುಖಂಡ ರವಿ ಪೂಜಾರಿ ಅವರ ನೂತನ ಅರಿವೆ ಮಳಿಗೆಗೆ ಭೇಟಿ ನೀಡಿ ಮಾತನಾಡುತ್ತಾ ರಾಜ್ಯ ಸರ್ಕಾರದ ವೈಫಲ್ಯತೆಗಳ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ನೀರಾವರಿ ವಿಚಾರವಾಗಿ ಸರ್ಕಾರ ಹಿಂದೇಟು ಹಾಕಿದೆ. ರಾಜ್ಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಿಂತು ಹೋಗಿವೆ. ಸರ್ಕಾರ ಇದರ ಬಗ್ಗೆ ಚಿಂತನೆ ಮಾಡಬೇಕು ಎಂದರು.
ನೀರು ಕೊಡೋದು ದೂರ ಐತಿ, ಇದ್ದದ್ದೈತಿ, ನನಗೆ ಬರ್ತೈತೆ, ಏನೇನಾಗುತ್ತೆ ಏನೇನು ನಾವು ಒಂದು ಅಥಣಿ ಭಾಗದ ನೀರಾವರಿ ಏನೇನು ಹೊಸದು ಮಾಡೋದು ಹೊಲಸಿಡ್ಸ್ಯಾರ. ಇದ್ರ ಬಗ್ಗೆ ನಾವು ಯಾವಾಗ ಎಲ್ಲಿ ಈಗ ಬರುವಾಗ ನೋಡಿದ್ನಲ್ಲ, ಕಳೆದ ಬಾರಿ ನಾನು ಶ್ರೀರಂಗಪಟ್ಟಣ ಎಮ್ ಎಲ್ ಎ ಅವರು ಮಂತ್ರಿ ಇದ್ದಾಗ, ನಾನು ನೀರಾವರಿ ಮಂತ್ರಿ ಇದ್ದಾಗ ಒಂದು ವಿಸಿಟ್ ಮಾಡಿದೆ ಸ್ಪಾಟ್ಗೆ. ಅದು ಎಲ್ಲಿ ಐತೆ ಅಲ್ಲೇ ಐತಿ ಇವತ್ತು. ಇವತ್ತಿಗೂ ದುರ್ದೈವ ನಮ್ಮ ಗ್ಯಾರಂಟಿ ಸ್ಕೀಮ್ ಬೆನ್ನತ್ತಿ ಜನರು ಕಾಂಗ್ರೆಸ್ ಪಕ್ಷ ಮತ ಮಾಡಿ ಇವತ್ತು ನಾವು ಅನ್ಬೋದು. ಜನ ಮುಂದಿನ ದಿನ ಜನ ತೀರ್ಮಾನ ಬೇಕು. ನಾವು ಈಗ ವಿರೋಧ ಪಕ್ಷದ ಸ್ಥಾನದಲ್ಲಿ ಆ, ರಾಜ್ಯ ಜನತೆ ತೀರ್ಮಾನ ಕೊಟ್ಟಿದ್ದಾರೆ. ಜನತೆ ಮ- ತೀರ್ಮಾನ ಅಂತಿಮ. ಈಗ ನಾವು ವಿರೋಧ ಪಕ್ಷದ್ದು ನಮ್ಮ ವಿರೋಧ ಪಕ್ಷದಿಂದ ನಾವು ರಾಗ ಆ, ಸರ್ಕಾರಕ್ಕೆ ಕಣ್ ತೆರೆಸೋ ಕೆಲಸ ಮಾಡ್ತೀವಿ. ಮುಂದಿನ ದೇವ್ರ ಇಚ್ಛೆ.
ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಇದ್ದಾಗ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳಾಗಿದ್ವು. ಬಸವೇಶ್ವರ ಏತ ನೀರಾವರಿ ಇನ್ನು ಪೂರ್ಣ ಪ್ರಮಾಣದಲ್ಲಿ ಪೂರ್ಣಗೊಂಡಿಲ್ಲ, ಸಾಕಷ್ಟು ಕಾಮಗಾರಿ ವಿಳಂಬವಾಗಿವೆ ಹಾಗೂ ಅಥಣಿ ಅಮಜೇಶ್ವರಿ ಏತ ನೀರಾವರಿ ಯೋಜನೆ ಅವೈಜ್ಞಾನಿಕವಾಗಿ ನಡೆಯುತ್ತಿದೆ ಎಂದು ಹೇಳಿದರು. Santosh Badkambi, K M M Kannada news, Athani.